ಸರ್ಕಾರದಲ್ಲಿ. ಏನಪ್ಪಾ, ಅರ್ಥ ಆಯ್ತಾ? ಅದಕ್ಕೆ ನೀವು ಯಾರು ಕೆಲಸ ಮಾಡ್ತಾರೆ, ಯಾರು ನಮ್ಮ ಸಮಾಜಕ್ಕೆ, ಸಮುದಾಯಕ್ಕೆ, ಈ ಒಂದು ಸಮಾಜಕ್ಕೆ ಸೇವೆ ಮಾಡತಕ್ಕಂಥ ಸಾಮರ್ಥ್ಯ ಇದೆ, ಆ ಮನಸ್ಥಿತಿ ಇದೆ, ಆ ಯೋಗ್ಯರಿದ್ದಾರೆ, ಅರ್ಹರಿದ್ದಾರೆ ಅಂಥವ್ರಿಗೆ ದಯವಿಟ್ಟು ನೀವು ಸಾರ್ವಜನಿಕವಾಗಿ ಎಲ್ಲ ಮಾತಾಡಿಕೊಂಡು ನೀವು ಕಿಪ್ಪ ಪೆರ್ಕಾಡಬೇಡ. ఆయన ఆ ఊరు, ಇವ್ನು ಈ ಊರು, ಅವನ ಆ ಜಾತಿ వద్దు. ఎవరు బాగా పనిచేస్తారా వాడికి ఓట్లేసి వాడికి సేవ చేసే అవకాశం ఇస్తే మాకు ప్రయోజనం అవుతుంది. ಏನಪ್ಪ, ಇಲ್ಲ ಅಂದ್ರೆ ನಾವು ಕಿತ್ತಾಡ್ಕೊಂಡು ಹಿಂಗೇ ಇರ್ಬೇಕು. ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದು ಕುಡಿಯೋಕೆ ನೀರಿಲ್ಲ, ಶಾಲಾ ಕಾಲೇಜಿನಲ್ಲಿ ಶಿಕ್ಷಣಕ್ಕೆ ಟೀಚರ್ಸ್ ಇಲ್ಲ, ಟೀಚರ್ಸ್ ಇದ್ರೆ ಸ್ಕೂಲ್ಗಳಿಲ್ಲ, ಸ್ಕೂಲ್ಗಳಿದ್ರೆ ಕಿಟಕಿಗಳಿಲ್ಲ, ವಿಂಡೋಗಳಿಲ್ಲ. ಏನಪ್ಪ, ಏನು ಇಪ್ಪತ್ತಾರು ಇದು ಕೋರ್ಟ್ಗಳಿಗೆ ಹೋದ್ರೆ ఇరవై ఏళ్ళు, ముప్పై ఏళ్ళు ತಾತ ಅಜ್ಜಿ చచ్చిపోయింటారు, ఇంకా ಹೋಗ್ತಾ ಇರ್ಬೇಕಾ? ಈ ಥರ ಬಹಳ ಅವ್ಯವಸ್ಥೆ ಆಗಿದೆ. ಇದಕ್ಕೆಲ್ಲ ಒಳ್ಳೆ ಸಮರ್ಥರನ್ನ, ನಂಬಿಕೆಸ್ಥರನ್ನ, ಏನಪ್ಪ, ಆ ಒಂದು ಸಾಮರ್ಥ್ಯ, ಜ್ಞಾನ, ಆ ಮನಸ್ಥಿತಿ ಇರತಕ್ಕಂಥ ಜನಪ್ರತಿನಿಧಿಗಳು ನೀವು ಆಯ್ಕೆ ಮಾಡಿ ಕಳಿಸಿದ್ರೆ ಖಂಡಿತವಾಗಿ ವಿಧಾನಸೌಧ ಆಗಲಿ, ಪಾರ್ಲಿಮೆಂಟ್ ಆಗಲಿ ನಿಮಗೆ ಪ್ರಯೋಜನಕ್ಕೆ ಬರ್ತದೆ ಅಂತೇಳಿ ನನ್ನ ಕರೆದು ಇಲ್ಲಿ ಅವಕಾಶ.